ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಹುನಗುಂದ ತಾಲೂಕಿನ ಅಮೀನಗಡ ಹೋಬಳಿಯ ಚಿತ್ರಿಗಿ ಗ್ರಾಮದಲ್ಲಿದ್ದೇವೆ. ವೆಂಕಟೇಶ್ ಬೇವೂರವರ ಹೊಲದಲ್ಲಿ ನಾವು ಇದ್ದಿದ್ದೇವೆ. ಯಾಕಂದ್ರೆ ಇವತ್ತು ನಾವು ಪ್ರತಿ ವರ್ಷ ನಾವು ರೈತರಿಗೆ ಏನು ಶುಗರ್ ಕೇನ್ ಹಾರ್ವೆಸ್ಟರ್ ಕೊಡುವಂತ ಒಂದು ಕೃಷಿ ಇಲಾಖೆಯಲ್ಲಿ ಯೋಜನೆಯನ್ನೇ ಇದೆ. ಆ ಯೋಜನೆಯಲ್ಲಿ ಹೋದ ವರ್ಷ ಇಲ್ಲೇ ಚಿತ್ರಿಗಿ ಗ್ರಾಮದಂತ ಒಬ್ಬ ರೈತರು ಇದನ್ನು ನಮ್ಮದು ಏನು ಹಾರ್ವೆಸ್ಟರ್ ಹಬ್ಬನ್ನ ಪರ್ಚೇಸ್ ಮಾಡಿ ಈಗಾಗಲೇ ಈ ವರ್ಷ ಅಂದ್ರೆ 2024-25ನೇ ಸಾಲಿನಲ್ಲಿ ಕಬ್ಬು ಕಟಾವು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಇಲ್ಲಿ ಬೇವೂರವ್ರ ತೋಟದಲ್ಲಿ ಅವರು ಕಬ್ಬು ಕಟಾವಣೆ ಮಾಡಕತ್ತಿದ್ದಾರೆ. ನೀವು ನೋಡಬಹುದು, ಈಗಾಗಲೇ ಒಂದು ಎಕರೆದಷ್ಟೇ ಕಬ್ಬು ಕಟಾವಣೆ ಮಾಡಿದಾರ. ಮಾಡಿ ಇಲ್ಲಿ ಏನು ಮಾಡತ್ತಂದ್ರೆ ಕಬ್ಬನ್ನ ಏನು 1 ಫೂಟು ಅಥವಾ 1.5 ಒಂದ 8 ಇಂಚ್ ಕಟ್ ಮಾಡಿ ಅದನ್ನ ಏನು ತನ್ನ ಟ್ರೈಲಿಯಲ್ಲಿ ಹಾಕ್ತೈತಿ. ಉಳ್ಕಿದ ಏನ್ ನಾವು ಕಬ್ಬಿನ ರಾವುದಿ ಉಳ್ಕಿದ ಎಲ್ಲ ಏನು ಪುಡಿಯಾಗಿ ಇಲ್ಲೇ ಭೂಮಿಯಲ್ಲಿ ಬರುತ್ತೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಏನಂದ್ರೆ ರೈತರು ಏನು ಕಬ್ಬು ಕಟಾವು ಮಾಡಿ ಏನ್ ರೌದಿ ಉಳಿತೈತ್ಲೆ ಅದನ್ನ ಸುಟ್ಟು ಬಿಡ್ತಾರ. ಅದನ್ನ ಸುಡಬಾರ್ದ ಅಂತೇಳಿ ನಮ್ಮದು ಒಂದು ಕಳಕಳಿಯ ವಿನಂತಿ ಕೃಷಿ ಇಲಾಖೆಯಿಂದ. ಯಾಕಂದ್ರೆ ಒಂದು ಎಕರೆದಲ್ಲಿ ಇದನ್ನ ಏನ ರೌದಿ ನಾವು ಸುಟ್ಟೇವಂದ್ರ 16,000 ರೂಪಾಯಿ ಸುಟ್ಟಂಗಂತೇಳಿ ಅದರಲ್ಲಿರುವಂತ ಪೋಷಕಾಂಶಗಳ ಒಂದು ಕ್ಯಾಲ್ಕುಲೇಷನ್ ಇರ್ತೈತಿ. ಆ ನಿಟ್ಟಿನಲ್ಲಿ ರೈತರು ಇದನ್ನ ಸುಡದೆ ಹೀಗೆ ಭೂಮಿಯಲ್ಲಿ ಬಿಡಬೇಕು ಒಂದು, ಅಥವಾ ಭೂಮಿಯಲ್ಲಿ ಬಿಟ್ಟದಲ್ಲೇ ದೌಡ ಕಳೆಯೋದಿಲ್ಲ ಅಂತೇಳಿ ಏನೋ ಒಂದು ವಿಚಾರ ಇತ್ತಂದ್ರ ಇದಕ್ಕ ಡಿಕಾಂಪೋಸರ್ ಅಂತೇಳಿ ಸಿಗ್ತಾವ. ಅಂದ್ರೆ ಆ ಡಿಕಾಂಪೋಸರ್ ಸ್ಪ್ರೇ ಮಾಡಿದ್ರ ವಿತಿನ್ 1 ಮಂತ್ ಅಲ್ಲಿ ಸಹಿತ ಇದನ್ನ ನಾವು ಏನು ಕಳಿತೈತಿ. ಕಳೆದಂದ ಆಟೋಮೆಟಿಕ್ ಇದ ಗೊಬ್ಬರ ಆಗ್ತೈತಿ. ಈ ಗೊಬ್ಬರನ ಮುಂದಿನ ಏನು ಕುಳೆ ಬೆಳೆ ಇರ್ತೈತಲ್ಲ, ಕುಳೆ ಬೆಳೆಗೂ ಸಹಿತ ಇದು ಹೆಲ್ಪ್ ಆಗತಿ. ಕನಿಷ್ಠ ಒಂದ 15ರಿಂದ 20% ನ್ಯೂಟ್ರಿಯೆಂಟ್ಸ್ ನಾವು ಕೊಡಲಿಕ್ಕೂ ಸಹಿತ ಇದೇ ಏನೈತಿ ಕಳೆತಂತ ಏನೈದ್ರಿಂದ ಇದು ನಮಗೆ ಬರ್ತೈತಿ. ಆ ನಿಟ್ಟಿನಲ್ಲಿ ಇಂಥದನ್ನ ಸುಡುವ ಬದ್ಲಿ ಇಲ್ಲೇ ಭೂಮಿಗೆ ಹಾಕುವಂತ ವ್ಯವಸ್ಥೆಯನ್ನ ರೈತರು ಮಾಡ್ಬೇಕಂತೇಳಿ ನಾವು ಮಾಡ್ತೀವಿ. ಈಗಾಗಲೇ ರೈತರ ಕಬ್ಬು ಕಟಾವಣೆ ಪ್ರಾರಂಭ ಆಗಿದೆ, ಅದನ್ನು ಸಹಿತ ನಾವು ನೋಡ್ಬೋದು.